ಮಮ್ಮಿ, ಏನು ತೊಗೊಂಬಂದಿ ಕೂದ್ಲ ಕೊಟ್ಟ?
ಓಮ. ನಾನು ಅದು ಸ್ಟೂಲ್ ಕೇಳಕ್ಕೆ ಹೋಗಿದ್ನವ. ಅದು ಪ್ಲಾಸ್ಟಿಕ್ಕಿಂದ ಸಿಗ್ತೈತಲ್ಲ ಬಂಡೆ ಗಿಂಡೆ ತಿಕ್ಕಾಕ, ಅದನ್ನ ಇಟ್ಕೊಂಡು ಅವರು ಅವ್ರ ಕಡೆ ಇಲ್ಲ ಅಂತ, ಆಮೇಲೆ ತೊಗೊಂಬಂದು ಕೊಡ್ತೀನಿ, ಇಲ್ಲ ನಾಳೆ ಈ ಕಡೆ ಬಂದಂದ್ರೆ ತೊಗೊಂಬಂದು ಕೊಡ್ತೀನಿ ಅಂದ್ರೆ, ಮತ್ತು ಊಟ ಮಾಡ್ತೀವಿ ಏನಾರ ಕೊಡಕ್ಕೆ ರೊಟ್ಟಿ ಅದು ಇದ್ರೆ ಅಂದ್ರೆ, ಸರಿ ಇವತ್ತು ತೊಗೊಂಬರ್ತೀನಿ, ಇಲ್ಲೇ ಊಟ ಮಾಡ್ತೀನಿ ಅಂತ ಕೇಳಿದೆ ನಾನು ಅವ್ರಿಗೆ.
ಹ್ಞೂ.
ಇಲ್ಲ ಅಕ್ಕ ಅಲ್ಲಿ ತಗೋ ಊಟ ಮಾಡ್ತೀವಿ ತಗೋರಿ ನಾವು ಅಂದ್ರೆ, ಅದಕ್ಕೆ ಅವ್ರಿಗೆ ಸ್ವಲ್ಪ ಅನ್ನ ಪಲ್ಯ ರೊಟ್ಟಿ ಸಾರು ಹಾಕಿ ಕೊಡ್ತೀನಿ ತಡಿ.
ಹ್ಞೂ. ಚಲೋ ಆತ್ ತಗೋ.
ಉಣ್ತಾರೆ ಪಾಪ, ಬಿಸ್ಲಾಗ ಅಡ್ಡಾಡ್ತಾರೆ ಹೌದಿಲ್ಲ.
ಹ್ಞೂ.
ಬೊಂಬಿಲ್ ಪಲ್ಯ ಜೋಳದ ರೊಟ್ಟಿ ಬರ್ರಿ ಹಾಕ್ಕೊಂಡು ಬಡಿನೇ. ಬೊಂಬಿಲ್ ಪಲ್ಯ ಐತಲ್ರಿ, ಒಣ ಮೀನದ್ದು ಕಿಂಗ್ ಅನ್ಬೋದು ಇದಕ್ಕೆ. ಇದು ಸೂಪರ್ ಅಂದ್ರೆ ಸೂಪರ್ ಆಕೈತಿ. ಯಾರ್ಯಾರು ಒಣ ಮೀನ ತಿನ್ನಕ್ಕೆ ಇಷ್ಟಪಡ್ತೀರಿ, ಒಮ್ಮೆ ನೀವು ಬೊಂಬಿಲ್ ಒಣ ಪಲ್ಯ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ.
ತಮ್ಮನ್ನ ಹೆಂಗೈತೆ ಟೇಸ್ಟ್?
ಮಸ್ತ್ ಮಮ್ಮಿ.
ಮಸ್ತ್ ಐತೆ.
ನಮ್ಮ ಮನೆಯೊಳಗೆ ತಿಂಗಳಕ್ಕೊಮ್ಮೆ ಪೇಸ್ಟ್ ಚೇಂಜ್ ಆಕೈತಿ. ಹೋದ ಸಲ ಇತ್ತು ಕೋಲ್ಗೇಟೆ, ಈ ಸಲ ತಂದೀವಿ ಕ್ಲೋಸ್ ಅಪ್. ತಮ್ಮಣ್ಣನ ಫೇಮಸ್ ಮಿಕ್ಕಿ ಮೌಸ್ ತೊಂಬರ್ತಾಳೆ, ಎಲ್ಲಿ ಬೇಕಲ್ಲಿ ಹೋಗಿತಾಳೆ. ನೀರು ಹಾಕಿದಿ?
ಹಾಂ ರೀ.
ಅದೇನು ಮಾಡತ್ತಿ?
ಇನ್ನು ಮತ್ತೆ ಅಲ್ಲೇ ಇಡೋದ.
<laughs> ಮತ್ತಲ್ಲಿ ಹೇಳೋದೇನು?
ಈ ಈ ಹೂವು ಒಣಗಿ ಬಾಡಿ ಹೋದ್ರೂ ಈ ಹೂ ಇರ್ತದ ಅದಕ್ಕೆ ಶೋಭೆ ಕೊಡಾಕ.
ಅದಂಗೆ ಬಾಡ್ದೈತಿ ಅರ್ಬಿ ಹೂವು?
ಇದಲ್ರಿ, ಇದು ಮ್ಯಾಗಿಂದ.
ಹಾಂ. ಹಾಂ, ಇದಂದು.
ಹಾಂ, ಅದು ಬಾಡಕ್ ಬಂದತಿ ಆಗ್ಲೇ ನೋಡ್ರಿ.
ಹ್ಞೂ.
ಇದೆಲ್ಲ ಉದುರಿ ಹೋತಂದ್ರ ಗಿಡ ಅಷ್ಟ ಉಳಿತೈತಿ, ಚಂದ ಕಾಣಂಗಿಲ್ಲ. ಅದಕ್ಕೆ ಲುಕ್ಕಾಗ ಇದೈತಿ.
ಸ್ವಲ್ಪ ಮಂದಿ ಏನು ಮಾಡ್ತಾರೆ, ಹೂ ಬಿಟ್ಟು ಉಡ್ಲಿಕ್ಕನೆ ಕಿವ್ಯಾಗ ಅದು, ಸಾರಿ ಕಿವ್ಯಾಗ ಅಂತ ನೋಡಿ, ಕೂದಲು ಹಾಕ್ಕೊಂತಾರ.
ಹಾಂ,
ನೀವೆಲ್ಲ ಹಂಗೆ ಮಾಡಂಗಿಲ್ಲ.
ನಾವು ಅದು ಹಂಗೆ ಶೋ ಇರಲಿ ಗಿಡದೊಳಗೆ ಅಂತ ಹಂಗೆ ಬಿಟ್ಟಿರ್ತೇವೆ.
ಶೋಕ ಏನ ತೋರ್ಸಾಕ ಮಂದಿಗೆ ನಮ್ಮದು ಐತೆ ಹೂವಿನ ಗಿಡ ಅಂತೇಳಿ.
ಎರಡು.
ಈ ಲೇಟಿನ ಸರ ಹಾಕಿದ್ದು ನಾವು ಈದ್ ಮಿಲಾದಿಗೆ. ಇನ್ನೇನು ತೆಗಿಬೇಕನ್ನೋದ್ರೊಳಗೆ ಮತ್ತು ದೀಪಾವಳಿ ಬಂತ್ರಿ. ದೀಪಾವಳಿ ಮುಗಿಸಿ ತೆಗಿಬೇಕು, ಇವತ್ತು ತೆಗಿಬೇಕು, ನಾಳೆ ತೆಗಿಬೇಕು ಅಂಥೇಳಿ ನಾಳೆ ನಾಡ್ದು ಅನ್ಕೊಂತ ಈಗ ಕಡಿಮೆ ಕಡಿಮೆ ಅಂದ್ರು ನೋಡ್ರಿ 2 ತಿಂಗಳ ಮ್ಯಾಗತ್ತೆ ಅಲ್ಲ?
ಹಾಂ, 2 ತಿಂಗಳ.
ಅದಲ್ಲ, ಇವತ್ತು ತೆಗಿಬೇಕು ನಾಳೆ ತೆಗಿಬೇಕು ಅನ್ಕೊಂತ ಹಂಗೆ ಬಿಟ್ಟು ಬಿಟ್ಟೆ ಅದನ್ನ ಈಗ.
ಅವ್ನು ತೆಗೆದ್ರ ಎಲ್ಲಿ ಇಡ್ಬೇಕು? ಸುಮ್ಮನೆ ಒಂದು ಮೂಲೆಗೆ ಇಡ್ಬೇಕಲ್ಲ, ಇಲ್ಲಿ ಬಾತ್ರೂಮ್ ಮುಂದೆ ಇದ್ರ ಚಂದ ಕಾಣ್ತದೆ ಹೋಲ್ಬಿಟ್ಟು.
ಇಲ್ಲ ಚಲೋ ಕಾಣ್ತಾ ಕರೆ, ಆದರೆ ಮಳೆ ನೀರು ಏನಾರ ಅದ್ರ ಮ್ಯಾಗ ಬಿತ್ತಂತ ಹೇಳಿದ್ರೆ ಅದ್ರೊಳಗೆ ಏನಾರ ಸ್ವಲ್ಪ ಲೀಕ್ ಆತಂತ ಹೇಳಿದ್ರೆ ವೈರಿಗೆ ಅವು ಹೋಗೋ ಚಾನ್ಸ್ ಭಾಳ ಇರ್ತೈತಿ.
ಫಸ್ಟಿಗೆ ಹಳೆ ಹೋದ್ವಲ್ಲ ಹಂಗ.
ಹ್ಞೂ.
ಸಾವಮ್ಮ ಉಪ್ಪಿಟ್ಟ? ಹಾಂ, Super.
Super super.
ಓ
ಲೈಕ್ ಇರು ಇದಕ್ಕೆ
ಹ್ಞೂ ಕರ್ನ, ಹ್ಞೂ ಹ್ಞೂ ಕರೆ ಇರ ದೇಕ ಹ್ಞೂ ಮಾ ಹ್ಞೂ ಸೂಪರ್.
ಗುಡ್ ಮಾರ್ನಿಂಗ್ ಬೋಲ್.
ಇದು ಒಂಥರ ಹೊಸ ಡಿಸೈನ್ ನೋಡ್ರಪ್ಪ ಇದು. ನೀ ಮದುಮಗಳದ?
ಮದುಮಗಳ ಡಿಸೈನ್ ನೋಡಿ ಚಾಚಿ ಅದು.
ಇದು ಮದುಮಗಳದನೇ ಇದು ಜಂಪರ?
ಮದುಮಗಳದ.
ಹೌದಾ? ಭಾರಿ ಆಗೈತೆ ನೋಡಿ ನಸನ ಇದು ಡಿಸೈನ್, ಎಷ್ಟು ದೊಡ್ಡದಾಗೈತಿ ಇದು.
ಮಸ್ತ್ ಐತಲ್ಲ.
ಹ್ಞೂ, ಇದ್ರ ತೋಳು.
ಫುಲ್ ಬರ್ತೈತ್ರಿ ಅದ.
ಹಾಂ ಇರೋದು ಇಷ್ಟ ಅದಾಳ.
ಆಕಿ
ಹೌದಾ?
ಮೊದಲ ಇರೋದು ಅಷ್ಟು ಅದಾಳ.
ಇದು ಪೂರ ಬರ್ತೈತೆ ಬಿಡು ಅಂಕಂದ್ರೆ.
ಪೂರ ಬರ್ತೈತೆ ಅದು.
ಮಸ್ತ್ ಕಾಣ್ತೈತೆ ಪೂರ ಬಂದ್ರೆ. ಇದ್ರ ತೋಳ ಎಲ್ಲ ಆಯ್ತದ ತೋಳ. ಏ ತೋಳು ಮಸ್ತ್ ಆಗ್ಯಾವ ನೋಡಿ ನಸ್ರನ, ಕುಂಡ್ಲಾಗ್ಯಾವು ಅಲ್ಲ?
ತೋಳ್ ಪೂರ ತಗೋರಿ ನೀವು.
ಹ್ಞೂ, ಅದೇ.
ಇಲ್ಲ, ಅರ್ಧ ತಗೋತೀನಿ.
ಹಿಂಗ.
ಹಾ.
ಹ್ಞೂ ಹ್ಞೂ ಇದನ್ನು ಮಾತಲ್ಲ ಈಗ. ಇವಾಗ ನಿನ್ನ ರಾತ್ರಿ ಹಾಕ್ಯಾರಲ್ಲ, ಇನ್ನೂ ಇದು ದಾರ ಎಲ್ಲ ಕಟ್ ಮಾಡಿಲ್ಲ ಬಾಬಾ. ಕಟ್ ಮಾಡಿದಂದ್ರೆ ಇನ್ನೂ ಕ್ಲೀನಾಗಿ ಕಾಣ್ತದೆ ನೀಟಾಗಿ. ಸಣ್ಣ ರೊಟ್ಟಿ ಮಾಡಾಕತ್ತಿದ್ದೆ ನೀನು?
ಹಾಂ, ಮುಗ್ಯಾಕ ಬಂತು ಮತ್ತೆ.
ಯಾಕೆ ಬಂತ? ಹ್ಞೂ, ನಾನು ಹೋಗಿ ಅವನ್ನ ಮೀನ ಸ್ವಚ್ಛ ಮಾಡ್ಕೊಂಬರ್ತೇನೆ ತಡಿ. ಸ್ವಚ್ಛ ಮಾಡ್ಕೊಂಬಂದು ಶೇರ್ವಾನ ಫ್ರೈ ಮಾಡ್ತೀನಿ ನಾನು. ಇಷ್ಟೊಂದು ಮಾಡಿದೆ ರೊಟ್ಟಿನ. ಮೀನ ನೋಡ್ರಿ ಈಗ ಫ್ರೆಶ್ಶಾಗಿ ಕ್ಲೀನಾಗಿ ತೊಳ್ಕೊಂಬಂದೆ ರೀ ನಾನು. ಅದಕ್ಕೆ ಜೋಳದ ಹಿಟ್ಟು ಮತ್ತು ಉಪ್ಪು ಹಾಕಿ ಈ ಥರ ತೊಳಿಬೇಕ್ರಿ. ಅಂದ್ರೆ ಮೀನು ಕ್ಲೀನ್ ಆಗ್ಬಿಡ್ತಾವೆ ರೀ. ನೀವು ಹಂಗೆ ತೊಳೆದ್ರಂದ್ರೆ ಅದು ಮೀನದ ಒಳಗಿಂದ ಜಿಡ್ಡು ಹೋಗೋದಿಲ್ಲ ರೀ. ಅದು ಹೋಗಲಿಲ್ಲ ಅಂತ ಹೇಳಿದ್ರೆ ಮೀನು ಟೇಸ್ಟ್ ಆಗಂಗಿಲ್ಲ, ಇಸ ಆಗೋ ಚಾನ್ಸಸ್ ಇರ್ತೈತಿ. ಸೊ ಹಾಗಾಗಿ ಜೋಳದ ಹಿಟ್ಟು, ಹಾಂ ಬಂಗಡ ಇಲ್ಲ, ಜೋಳದ ಹಿಟ್ಟು ಉಪ್ಪು ಹಾಕಿ ತೊಳಿಬೇಕ್ರಿ ಈ ಥರ.
ಮಮ್ಮಿ, ಬಂಗಡ ಇಲ್ಲ? ಬಂಗಡ.
ಈಗ ನಾನು ಮೀನದ ತಲೆ ಅಷ್ಟ ಹಾಕಿ ಸಾರು ಮಾಡಿ ತೋರಿಸ್ತೇನೆ ರೀ. ಯಾಕಂದ್ರೆ ನಮ್ಮ ಹೊಸ ಸಬ್ಸ್ಕ್ರೈಬರ್ ಏನು ಅದಾರಲ್ರಿ, ಅವರು ನಮಗೆ ಹೇಳಿದ್ರಿ, ನಮಗೆ ಮೀನದ ತಲೆ ಸಾರು ಹೆಂಗೆ ಮಾಡ್ಬೇಕು, ಅದಕ್ಕೆಲ್ಲ ಏನೇನು ಹಾಕ್ತೀರಿ ಸ್ವಲ್ಪ ನಮಗೆ ಹೇಳ್ರಿ ಅಂತೇಳಿ. ಸೊ ನಾವು ಹೆಂಗಿದ್ರು ಮೀನು ಮಾಡೇ ಮಾಡ್ತೀವಿ ರೀ, 2 ದಿನಕ್ಕೆ 3 ದಿನಕ್ಕೊಮ್ಮೆ. ಅಮ್ಮ ಮೀನು ಫ್ರೆಶ್ ಇತ್ತಂದ್ರೆ ಅಂತ ಹೇಳಿದ್ರೆ ಹೇಳೇ ಹೇಳ್ತಾರೆ, ನಾವು ತೊಗೊಂಬಂದ ಬರ್ತೀವಿ ರೀ. ಸೊ ಹಂಗೆ ಇವತ್ತು ತರ್ಸೀನಿ. ಅದನ್ನೇನು ಮಾಡ್ತೀನಿ ಅಂತ ಹೇಳಿದ್ರೆ ಇವತ್ತು ರೆಸಿಪಿ ಸಮೇತ ತೋರಿಸ್ತೀನಿ ರೀ. ಯಾರಿಗೆಲ್ಲ ಮೀನದ್ದು ಊಟ ಮಾಡ್ಬೇಕು ಅನಿಸ್ತೈತಿ, ಮಾಡೋಕೆ ಬರಲಿಲ್ಲ ಅಂದವರು ಈ ವಿಡಿಯೋ ನೋಡ್ಕೊಂಡು ನಾವು ನಮ್ಮ ಮನೆಯೊಳಗೆ ಹಿಂಗೆ ಮಾಡ್ತೀವಿ ನಾವು. ನಿಮಗೆ ಅದೇ ಇಷ್ಟ ಆಗಿತ್ತಂದ್ರೆ ನೀವು ಅದೇ ಥರನ ಮಾಡ್ಕೊಂಡು ಊಟ ಮಾಡಿ ನನಗೊಂದು ಕಮೆಂಟ್ ಮಾಡಿ ಹೇಳ್ರಿ, ನನಗೆ ಖುಷಿ ಆಗ್ತೈತೆ ರೀ. ನಮ್ಮ ವಿಡಿಯೋ ನೋಡಿ ಮಾಡ್ಕೊಂಡು ಊಟ ಮಾಡಿ ಚೆನ್ನಾಗಾಗತ್ತಂದ್ರಲ್ಲ ಅಂಥೇಳಿ ನಮಗೆ ಒಂದು ಏನೋ ಒಂಥರ ಖುಷಿ ಆಗ್ತೈತಿ. ಸೊ ಬರ್ರಿ ಇವಾಗ ಮಾಡೋಣ ರೀ. ಫಸ್ಟ್ ಏನು ಮಾಡ್ತೇನೆ ಅಂತ ಹೇಳಿದ್ರೆ ಮೀನದ್ದು ಫ್ರೈ ಮಾಡೋಕೆ ಅದಕ್ಕೆ ಏನೇನು ಬೇಕಲ್ಲ ಎಲ್ಲ ಮಸಾಲೆ ಫಸ್ಟ್ ಅದಕ್ಕೆ ಹಚ್ಚಿಡ್ತೀನಿ ರೀ. ಆ ಬಳಿಕ ಸಾರಿಗೆ ಮಸಾಲೆ ರೆಡಿ ಮಾಡ್ಕೊತೀನಿ. ಸಾರು ಆಗೋದ್ರೊಳಗೆ ಆ ಮೀನು ಏನೈತಲ್ಲ ರೀ ಎಲ್ಲ ನೆಂದು ಬಿಡ್ತಾವೆ ಫ್ರೈ ಮಾಡ್ಕೊಳ್ಳೋವು. ಆಮೇಲೆ ಫ್ರೈ ಮಾಡ್ಕೊಳಕ್ಕೆ ಬರ್ತೈತೆ ಲಾಸ್ಟಿಗೆ. ಇವಕ್ಕೆ ಸಿಲಾಪಿ ಮೀನು ಅಂತಾರೆ, ಅಂದ್ರೆ ಹೊಳಿ ಮೀನು ಅಂತಾರೆ. ಕೆಲವೊಂದು ಊರ ಕಡೆ ಜಿಲೇಬಿ ಅಂತಾರೆ ರೀ ಅವಕ್ಕೆ, ನಾವು ಸಿಲಾಪಿ ಅಂತೀವಿ ರೀ. ಈಗ ನೋಡಿರಿ ನಾನು 2 ಮೀನದ್ದು ತಲೆ ಸಾರು ಮಾಡಾಕತ್ತೀನಿ. ಬಾಕಿದ್ವೆಲ್ಲ ನಾನು ಫ್ರೈ ಮಾಡಿಬಿಡ್ತೀನಿ. ಯಾಕಂದ್ರೆ ಅವು ನಮ್ಮ ಹುಡುಗರು ತಿನ್ನಂಗಿಲ್ಲರಿಪ್ಪ ಸಾರ್ನಾಗೇನು. ಹಂಗಾಗಿ ನಮ್ಮ ಮನೆಯವರು ನಾನು ಅಷ್ಟೇ ತಿಂತೀವಲ್ಲ ರೀ. ಸೊ ಹಂಗಾಗಿ ಎರಡು ಎರಡು ಪೀಸ್ ಹಾಕಿ ಸಾರು ಮಾಡ್ತೀನಿ, ಮಿಕ್ಕಿದ್ದೆಲ್ಲ ಫ್ರೈ ಮಾಡ್ತೀನಿ. ಆದರೂ ನಮ್ಮ ಸಾನಿಯಾ ತಿನ್ನಂಗಿಲ್ಲ ರೀ. ನಮ್ಮ ಸಾನಿಯಾ ಬಂಗಡೆ ಬೇಕಾಗಿತ್ತಂತ. ಬಂಗಡ ನೆಕ್ಸ್ಟ್ ಟೈಮ್ ಅಮ್ಮ ತರಿಸ್ದಾಗ ತೊಗೊಂಬಂದು ಆಕೆ ಮಾಡಿಕೊಡ್ತೀನಿ. ಈಗೇನಿಲ್ಲ ಸಾನಿಯಾ, ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ತತ್ತಿ ಅದಾವೆ, ಆಮ್ಲೆಟಾರ ಹಾಕೊಂಡು ತಿನ್ನ, ಇಲ್ಲ ತಂದ್ರೆ ಕುದಿಸ್ಕೊಂಡರ ತಿನ್ನ.
ಅದನ್ನ ಆಗಲೇ ತಿಂದೆ.
ತಿಂದೆ?
ಈಗ ನೋಡ್ರಿ, ನಾನು ಇವನ್ನ ಫ್ರೈ ಮಾಡಕ್ರಿ. ಫ್ರೈ ಮಾಡಕ್ಕೆ ಈಗ ನೋಡ್ರಿ, ನಾನು ಏನೇನು ಹಾಕೀನಿ ಅಂಥೇಳಿ ನಿಮಗೆಲ್ಲ ಹೇಳ್ತೀನಿ ನೋಡ್ರಿ. ಫಸ್ಟು ಉಪ್ಪು ಹಾಕೀನಿ ರೀ, ಆಮೇಲೆ ಖಾರ ಹಾಕೀನಿ ರೀ, ಆಮೇಲೆ ಹುಣ್ಸೆ ಹುಳಿ ನೆನೆ ಇಟ್ಟಿದ್ದೆ ರೀ ನಾನು. ಹುಣ್ಸೆ ಹುಳಿನ ಹಿಂಡೀನಿ ರೀ ನಾ. ಇದಕ್ಕೆ ಸ್ವಲ್ಪ ಹಸೆ ಖಾರ ಹಾಕೀನಿ ರೀ, ಅರ್ಶಿನ ಪುಡಿ ಹಾಕೀನಿ. ಈಗ ಮತ್ತೇನು ನಾನು ಹಾಕಿಲ್ಲ ರೀ. ಇದು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ ಇಷ್ಟ ಹಾಕೀನಿ ರೀ ನಾನು. ಮತ್ತು ಇದಕ್ಕೆ ಧನಿಯಾ ಪೌಡ್ರು, ಗರಂ ಮಸಾಲ ಏನು ಹಾಕಿಲ್ಲ ರೀ. ಇಷ್ಟ ಹಾಕಿ ಮಾಡಿದ್ರೂ ಟೇಸ್ಟ್ ಆಗ್ತಾವೆ ರೀ. ಆಮೇಲೆ ನಾವು ಮಸಾಲೆನೇ ಜಾಸ್ತಿ ತಿನ್ನಂಗಿಲ್ಲ, ಒಣ ಮಸಾಲೆ ಅದು ಆತು, ಆಮೇಲೆ ಎದೆ ಉರಿತೈತಿ, ಆ್ಯಸಿಡಿಟಿ ಪ್ರಾಬ್ಲಮ್ ಅಂಥೇಳಿ ನಾನು ಇಷ್ಟ ಹಾಕಿ ಇವನ್ನೆಲ್ಲ ಕಲಿಸಿ ಇಡ್ತೀನಿ ರೀ. ಭಾಳ ಟೇಸ್ಟ್ ಆಗ್ತೈತೆ ರೀ. ಆಮೇಲೆ ಹೆಲ್ತಿಗೂ ಭಾಳ ಚಲೋ ರೀ. ಏನಿದು ತಿಂದು ಭಾಳ ಮಸಾಲೆ ಆಗೈತಿ, ಇದು ಮಸಾಲೆ ತಿಂದರೆ ಎದೆ ಉರಿತೈತಿ, ಆಮೇಲೆ ಗಂಟ್ಲೆಲ್ಲ ಉರ್ದಂಗೆ ಆಗ್ತೈತೆ ಅನ್ನಂಗಿಲ್ಲ, ಏನಿಲ್ಲ ರೀ. ಇಷ್ಟ ಮಸಾಲೆ ಹಾಕಿ ಮಾಡಿದ್ವಿ ಅಂತ ಹೇಳಿದ್ರೆ ಏನು ಪ್ರಾಬ್ಲಮ್ ಇರಂಗಿಲ್ಲ ರೀ. ಸೊ ಈಗ ಇದನ್ನೆಲ್ಲ ಮಿಕ್ಸ್ ಮಾಡಿ ಕಲಸಿ ಇಡ್ತೀನಿ ರೀ. ಏನು ರೀ ಅದು ಪ್ಯಾಕಿಂಗ್?
ಹ್ಞೂ.
ಪ್ಯಾಕಿಂಗ್ ಏನದು?
ಏನೋ ಡಬ್ಬಿ ಐತಿ, ಡಬ್ಬಿ ಒಳಗೆ ಏನೈತಿ ಗೊತ್ತಿಲ್ಲ.
ಮನಿ ದೊಡ್ಡವ್ರು ಕೊಡ್ಬೇಕಂತ ಸರಿ ಪಪ್ಪ.
ನನಗೆ ಗೊತ್ತೈತೆ ನನಗೆ.
ಏ, ದೊಡ್ಡದು ಯಾರೇ?
ಏ, ನನಗೆ ಗೊತ್ತ, ನೀವು ಮೂವರಲ್ಲ, ಮನೆಗೆ ದೊಡ್ಡಕ್ಕೆ ನಾನು, ಹೆಡ್ ಆಫೀಸ್ ನಾನು ಫಸ್ಟ್ ನನಗೆ.
ನಾನೇ. ನೀ ಅಡಿಗೆ ಮಾಡಾಕ ಆಮ್ಯಾಗ ಏನಾರ ರಸಿ ಮಾಡಾಕ ಅಷ್ಟ ನೀ ದೊಡ್ಡಕ್ಕಿ.
ಹಂಗನೆ ನೋಡ್ಪ ಫ್ರೆಂಡ್ಸ್, ನಾ ಅಂತ್ರ ಈಗ ಮೀನು ಸಾರು ಮೀನು ಫ್ರೈ ಮಾಡ್ಬೇಕಂತ ಅನ್ಕೊಂಡಿದ್ದೆ. ಇವ್ರು ಹಿಂಗೆ ಅನ್ನೋದು ನೋಡಿ ನಾ ಅಂತ್ರ ಎಲ್ಲ ಕ್ಯಾನ್ಸಲ್ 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 ಕ್ಯಾನ್ಸಲ್
ಏ ಇಲ್ಲ, ದೊಡ್ಡ ಏ ಸುಮ್ತಿಲ್ಲ. ದೊಡ್ಡರ ಮನೆಗೆ ಯಾರೇ? ನಿಮ್ಮ ಮಮ್ಮಿ.
ಇಲ್ಲ, ನಾನ.
ಏ ಇಲ್ಲ, ನಿಮ್ಮ ಮಮ್ಮಿ.
ಕ್ಯಾನ್ಸಲ್ ಕ್ಯಾನ್ಸಲ್.
ಕೊಡ್ದೆ ಕೊಡ್ತ.
ಈಗ ಅಷ್ಟ ಸುಮ್ಮನೆ ಹ್ಞೂ ಅನ್ನ, ಇಲ್ಲಿಕಂದ್ರೆ ಅಡಿಗೆ ಮಾಡಂಗಿಲ್ಲ ಆಕಿ.
ಇದು ಏನು ಪಾರ್ಸಲ್?
ದೊಡ್ಡವ್ರಿಗಿಂತ ನಾನೇ.
ತಡಿ ತಡಿ, ನಾ ಹೇಳ್ತೆ, ತೆಗಿತೀನಿ. ಕೊಟ್ರ ಅಂದಮೇಲೆ ಹೇಳ್ಬೇಕು ಇದು ಎದ್ರದ್ದು, ಎದಕ್ಕೆ ಕೊಟ್ರ ಅನ್ನೋದು. ಇದು ನಮ್ಮ ಆಪರ್ ಅದಾರಿಪ್ಪ ಅಲ್ಲಿ. ಯಾರ್ರಿ ಅವರು? ಅವ್ರ ಹೆಸರು ಫಾತಿಮಾ ಆಂಟಿ ಅಂತಂದೇಳಿ ಅದಾರ್ರಿ ಅವರು.
ಹ್ಞೂ.
ನಮ್ಮ ಜಹರಾದೆಲ್ಲ ಫಾತಿಮಾ ಆಂಟಿ ಫಾತಿಮಾ ಆಂಟಿ ಅಂತಾರೆ, ನಾವು ಆಪ ಅಂತೀವಿ. ಅವ್ರಿಗೆ ಮೊಮ್ಮಗ ಹುಟ್ಟ್ಯಾನ್ರಿ. ಸೊ ಆ ಖುಷಿಗೋಸ್ಕರ ಪೇಡೆ ತೊಗೊಂಬಂದು ಕೊಟ್ಟು ಹೋದ್ರಿ ಅವ್ರ ಮಗ. ತೆಗೀರಿ ನೋಡೋಣ, ಪಾರ್ಸಲ್ ಎಷ್ಟು ಚಂದ ಮಾಡ್ಯಾರ ನೋಡ್ರಿ.
ಲಗೋತಮ್ಮನ.
ಡಬ್ಬಿ ನನಗಿದೆ.
ಹಾಂ, ನೀ ಆತ ಡಬ್ಬಿ ಪೇಡೆ ನನಗೆ.
ಪ್ಯಾಕಿಂಗ್.
ಡಬ್ಬಿ ಆ್ಯಕ್ಚುಲಿ ಇದು ನಮಗೆ ಡಬ್ಬಿ ಇದೆ, ಡಬ್ಬಿ ಒಳಗೆ ಕಾವಿ ಹಾಕಲಾಗ್ತೈತಿ ಅದಲ್ಲ.
ಬಡೆ ಸೊಪ್ಪು ಹಾಕಿಡಕ್ಕೆ ಬರ್ತತ್ತ.
ಹ್ಞೂ, ಇದಕ್ಕೆ ಟಿಕ್ಸು.
ಹಾಂ, ಚಂದ ಪ್ಯಾಕಿಂಗ್ ಮಾಡ್ಯಾರ.
ಬ್ಯಾಡ ಹರಿದಂಗಂದ್ರೆ.
ಹರೀರಿಪ್ಪ, ಮತ್ತು ಪೇಡೆ ಯಾವಾಗ ತಿಂತೀರಿ? ಪ್ಯಾಕಿಂಗ್ ನೋಡ್ಕೊಂತ ಕುತ್ಕೊಂಡ್ರೆ. ಕಂಗ್ರ್ಯಾಚುಲೇಷನ್ ರೀಪ್ಪ ಅವರಿಗೆ, ಗಂಡು ಮಗ ಹುಟ್ಟಿದ್ದಕ್ಕೆ ನಮ್ಮ ಅಪ್ಪಗ.
ಲೋಕತಮ್ಮನ ಅದನ್ನ.
ಕಟ್ರ ಮಾಡ್ಬಿಡ್ರಿ ತಂದ್ರೆ ಬರಲಿಲ್ಲ ಅಂದ್ರೆ.
ಇಲ್ಲ, ಬರ್ತೈತಿ. ತಮ್ಮಲ್ಲಿ ಚಾಕು ತುಂಬ ಇಲ್ಲಿ ಚಾಕುನ ತಗೋಬೇಕಂದ್ರೆ ಇದಕ್ಕೆ ಈಗ ಹಿಂಗೆ ಮಾಡೋಣ ತಡಿ.
ಹಿಂಗೆ ತಗೊಂಡ್ ಕಿತ್ರಿ.
ಕೊಡಪ್ಪ ಇಲ್ಲಿ.
ಅಯ್ಯೋ,
ಹರಿಯೋದು ನೋಡೋದ.
ನೀವು ಹರ ಸ್ಟೈಲ್ ನೋಡಿದಂದ್ರೆ ಅದ ನಾಳೆ ಮಟ ಆದ್ರೆ ಹರಿಯಂಗಿಲ್ಲ ತಗೋ. ಈಗ ನೋಡಿ, ಸಾನಿ ಹರಿತಾಳ. ಏಕ್ ಮಾರ್ದು ತುಕಡ.
ತಡಿ, ಮತ್ತೆ ಹರಿದಿಲ್ಲ ಅಂದ್ರೆ.
ಹರಿತಾ?
ಹಾಂ ಹಾಂ.
ಹಾಂ, ಸರಿ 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 ತಾನೆ.
ಹಾಂ, ಹರಿತ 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 ಹರಿತ. ಅಯ್ಯೇ, ಅಡಿಕೆಲಿನ ಐತೋಳೆ.
ಅಡಿಕೆ ಎಲೆ ಐತಿ, ಎರಡು ಪೇಡೆ ಐತಿ, ಒಂದು ಪೇಡೆ ನನಗೆ, ಒಂದು ಪೇಡೆ ನಿನಗೆ.
ಮತ್ ಬಡ ಸೊಪ್ಪು ಇಡು ಸಾನಿಯಾ, ಇಡು.
ಬಡಿ ಸೊಪ್ಪು ಮತ್ತೆ.
ಅಯ್ಯಯ್ಯ, ಅದನ್ನ ತಿನ್ರಿ.
ಹಂಚ್ಕೊಂಡ್ ತಿನ್ಬೇಕ.
ಇಲ್ಲಾಂದ್ರ ಅದ್ ಕೊಡಿ ತಗೋರಿ.
ಬ್ಯಾಡ ಬ್ಯಾಡ, ಇಡು.
ನಮ್ಮ ಧಾರವಾಡ ಸ್ಪೆಷಲ್ ಪೇಡ ಇದೆ. ಧಾರವಾಡ ಪೇಡ.
ಧಾರವಾಡ ಪೇಡೆ. ಹಾಂ, ಒಂದ್ರ ನಾವಿಬ್ರು ಅರ್ಧ ತಿನ್ನನ್ರಿ, ಒಂದ್ರಾಗ ಸಾನಿಯಾ ತಮ್ಮನ್ನ ತಿಂತಾರೆ.
ಹ್ಞೂ.
ತೊಂಬರ್ರಿ. ಇದು ಸಾರಿಗೆ ರೀ. ಸಾರಿಗೆ ಭಾಳ ಸಿಂಪಲಾಗಿ ತೊಗೊಂಡೀನಿ ರೀ ಮಸಾಲೆನ. 4 ಟೊಮೆಟೊ ಹಣ್ಣು ರೀ, ಆಮೇಲೆ ಏನು ರೀ ಬೆಳ್ಳುಳ್ಳಿ, ಸ್ವಲ್ಪ ಅಲ್ಲ, ಅರ್ಶಿನ ಪುಡಿ, ಖಾರ, ಉಪ್ಪು ಹಾಕೀನಿ ರೀ. ಆಮೇಲೆ ನೀವು ಇದಕ್ಕೆ ಕೊತ್ತಂಬರಿನ ಇತ್ತಂದ್ರೆ ಕೊತ್ತಂಬರಿ ಆ್ಯಡ್ ಮಾಡ್ಕೊಬೋದು ರೀ. ಕೊತ್ತಂಬರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಬ್ಯಾಡ್ರಿ, ಯಾಕಂದ್ರೆ ನಾನು ಈಗ ಹಾಕೊಂಡೀನಿ ರೀ ಬೆಳ್ಳುಳ್ಳಿ ಅಲ್ಲನ. ಇಷ್ಟೇ ಮಿಕ್ಸಿಗೆ ಹಾಕೊಂಬಿಡೋಣ ರೀ ಈಗ ಸಿಂಪಲ್ಲಾಗಿ ರೀ. ಮಸಾಲೆ ಅಂತ ನೋಡಿರಿ, ನಾನು ಈ ಥರ ರುಬ್ಕೊಂಡೆ ರೀ. ಈಗ ಒಂದು ಡಬ್ರಿ ಒಳಗೆ ಎಣ್ಣೆ ಕಾಯಕಿಟ್ಟೀನಿ. ಅದು ಎಣ್ಣೆ ಚಲೋ ಕಾಯ್ಬೇಕು ರೀ, ಹಸ್ಕ ಹಸ್ಕ ಕಾದಾಗ ಹಾಕ್ಬಾರ್ದು ರೀ ಮಸಾಲೆ, ಟೇಸ್ಟ್ ಬರಂಗಿಲ್ಲ ರೀ ಸಾರು. ಅದೀಗ ಚಲೋ ಕಾದತ್ರಿ ಎಣ್ಣೆ, ಈಗ ಹಾಕಣ್ರಿ. ಈ ಥರ ಚೊರ್ರ ಅನ್ಬೇಕ್ರಿ ಹಾಕಿದ ತಕ್ಷಣ, ಅಂದ್ರೆ ಎಣ್ಣೆ ಫುಲ್ ಕಾದತಿ ಅಂತ ಅರ್ಥ ರೀ. ಈಗ ಅದನ್ನು ಹಾಕಿದ ಮೇಲೆ ಡೈರೆಕ್ಟ್ ಆ ಮಿಕ್ಸಿ ಜಾರ್ ಒಳಗೆ ನೀರು ಹಾಕಿ ಅದಕ್ಕೆ ಮಸಾಲೆ ಒಳಗೆ ಹಾಕ್ಬಾರ್ದು ರೀ. ಇದು ಸ್ವಲ್ಪ ಎಣ್ಣೆ ಜೊತೆಗೆ ಮಸಾಲೆನ ಕುದಿಯಕ್ಕೆ ಬಿಡ್ಬೇಕ್ರಿ. ಯಾವುದೋ ಪಲ್ಯ ಮಾಡಲಿ ರೀ, ಚಿಕನ್ ಪಲ್ಯ ಆತು, ಮಟನ್ ಪಲ್ಯ ಆತು, ಮೀನು ಸಾರು ಆತು, ತತ್ತಿ ಸಾರು ಆತು, ಮಸಾಲೆ ರುಬ್ಕೊಂಡಿರ್ತೀರಲ್ರಿ, ಆ ಮಸಾಲೆ ಎಣ್ಣೆ ಒಳಗೆ ಚಲೋತ್ನಾಗ ಕುದಿಸ್ಕೋಬೇಕ್ರಿ. ಕುದಿಸ್ಕೊಂಡೆ ಅಂದ್ರೆ ಟೇಸ್ಟ್ ಆಗ್ತೈತೆ ರೀ. ನೀವು ಹಿಂದೆ ಅದ್ರ ಜೋಡಿ ನೀರು ಹಾಕಿಬಿಟ್ರಿ ಅಂತ ಹೇಳಿದ್ರೆ ನೀರು, ಮಸಾಲೆ, ಎಣ್ಣೆ ಎಲ್ಲ ಕೂಡ ಮಿಕ್ಸ್ ಆತಂದು ಚಲೋ ಆಗಂಗಿಲ್ಲ. ಇದು ಒಂದು ಕುದಿ ಕುದೀತು ಅಂತ ಹೇಳಿದ್ರೆ ಇದ್ರ ಟೇಸ್ಟ್ ನೋಡ್ಕೋಬೇಕ್ರಿ ನೀವು. ಮತ್ತು ಖಾರ ಕಡಿಮೆ ಆತಂದ್ರೆ ಖಾರ ಹಾಕೋಬೋದು ರೀ, ಉಪ್ಪು ಕಡಿಮೆ ಆತಂದ್ರೆ ಉಪ್ಪು ಹಾಕೋಬೋದು. ಹುಳಿ ಕಡಿಮೆ ಆತಪ್ಪ ಅಂತಂದು ಹೇಳಿದ್ರೆ ನೀವೇನು ಹುಣಸೆ ಹಣ್ಣು ನೆನೆ ಇಟ್ಟಿರ್ತೀರಲ್ರಿ, ಅದಕ್ಕೊಂಚೂರು ಹುಣಸೆ ಹಣ್ಣಿಂದ ಹುಳಿನ ಇದಕ್ಕೆ ಬಿಟ್ಕೋಬೋದು ರೀ. ಬಿಟ್ಕೊಂಡು ನೀರು ಇರ್ಬೇಕು ರೀ ಇದು ಸಾರು ಭಾಳ ಗಟ್ಟಿ ಈಗ ಐತಲ್ರಿ, ಈ ಥರ ಇರಬಾರ್ದು ರೀ ಗಟ್ಟಿಗೆ. ಸ್ವಲ್ಪ ಈ ಕಡೆ ನೀರನ್ನಲ್ಲ ಈ ಕಡೆ ಗಟ್ಟಿನಲ್ಲ, ಆ ಥರನ ಮಾಡ್ಕೋಬೇಕು ರೀ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡು ಹೆಚ್ಚಿಗೆ ಭಾಳ ಮಂದಿ ನೀವು ಮೀನು ಸಾರು ಉಣ್ಣೋರಿದ್ರ ಅಂತ ಹೇಳಿದ್ರೆ, ಈಗೇನು ನಾನು 4 ಟೊಮೆಟೊ ಹಣ್ಣು ತೊಗೊಂಡಿನಲ್ರಿ, ನೀವು 6 ಅಥವಾ 8 ಭಾಳ ಮಂದಿ ಇದ್ರಪ್ಪ ಅಂತ ಹೇಳಿದ್ರೆ, ಈ ಡಬ್ರಿ ತುಂಬ ಸಾರು ಆಗ್ಬೇಕಂತ ಹೇಳಿದ್ರೆ ಒಂದು 8 ಟಮಾಟೆ ಹಣ್ಣು ಹಂಗೆ ಹಾಕ್ಕೊಂಡು ನೀವು ಮಿಕ್ಸಿ ಹಾಕೋಬೋದು ರೀ. ನಾವು ಬರೀ ಇಬ್ಬರಿಗೆ ಮಾಡೇನಿ ರೀ ನಾನು ಇಷ್ಟೇ, ಅಂದ್ರೆ ಬೆಳಗ್ಗೆ ಮಟ್ಟ ಉಳಿತೈತೆ ರೀ, ಇಷ್ಟು ಮಾಡ್ಕೋಬೋದು ನೋಡಿರಿ. ಸಾರು ಅಂತೂ ಮಸ್ತಾಗಿ ಕುದ್ದಿತ್ತು ರೀ. ಅದು ಕುದ್ದಾದ್ಮೇಲೆ ಈಗ ನಾನು ಮೀನದ್ದು ತಲೆನ ಇದ್ರೊಳಗೆ ಹಾಕೀನಿ ರೀ. ಈಗ ಇವನ್ ತಲೆ ಹಾಕಿದ್ಮೇಲೆ ಒಂದು 5-10 ನಿಮಿಷನ ಕುದಿಸ್ಕೋಬೇಕು ರೀ. ಕುದ್ದಾದ್ಮೇಲೆ ಗ್ಯಾಸ್ ಆಫ್ ಮಾಡಿಬಿಟ್ರೆ ಮೀನದ್ದು ಸಾರು ರೆಡಿ ಆದಂಗೆ ನೋಡಿರಿ. ಇಷ್ಟ ಭಾಳ ಈಜಿ ರೀ, ಭಾಳ ಏನು ಹೈರಾಣ ಅಲ್ರಿ ಮೀನದ ಸಾರು ಮಾಡೋದು. ಇಷ್ಟ ಭಾಳ ಸಿಂಪಲ್ಲಾಗಿ ರೀ. ನೀವು ಈ ಥರ ಮಾಡ್ಕೊಂಡು ಬೇಕಂದ್ರೆ ಊಟ ಮಾಡಿರಿ. ರೊಟ್ಟಿ ಒಳಗೆ ಅನ್ನದೊಳಗೆ ಭಾಳ ಟೇಸ್ಟ್ ಆಗ್ತೈತೆ ರೀ ಸಾರು. ಮತ್ತು ನೆಗಡಿ ಗಿಗಡಿ ಆಗಿತ್ತು ಅಂತ ಹೇಳಿದ್ರೆ ಈ ಸಾರು ಬಾಯಿಗೆ ಭಾಳ ಚಲೋ ಟೇಸ್ಟ್ ಕೊಡ್ತೈತೆ ರೀ. ಈ ಥರ ಮಾಡ್ಕೊರಿ. ಆಮೇಲೆ ಈಗ ನೋಡಿರಿ, ತವಿ ಇಲ್ಲಿ ಬಿಸಿ ಐತ್ರಿ. ನಮ್ಮ ಸಾನಿಯಾ ರೊಟ್ಟಿ ಮಾಡಿದ್ಲಲ್ರಿ, ಅದು ತವಿ ಮೇಲೆ ಈಗ ನಾನು ಮೀನು ಫ್ರೈ ಮಾಡ್ಕೊತೀನಿ.
ಆಮೇಲೆ ಫ್ರೈ ಮಾಡ್ಕೊಳಕ್ಕೆ ಇಲ್ಲಿ ನಾನು ಮೀನಕ್ಕೆ ಹಚ್ಚಕ್ಕೆ ಜೋಳದ ಹಿಟ್ಟು ತೊಗೊತೀವ್ರಿ ನಾವು. ಕೆಲವೊಬ್ರು ರವೆ ತೊಗೊತಾರೆ, ರವೆ ತೊಗೊಂಡು ಅದಕ್ಕೆ ಹಚ್ಚಿ ಫ್ರೈ ಮಾಡ್ತಾರೆ. ನಾವು ಜೋಳದ ಹಿಟ್ಟಿಂದ ಫ್ರೈ ಮಾಡ್ತೀವಿ, ಯಾಕಂದ್ರೆ ಅದು ಹೆಲ್ದಿಗೂ ಚಲೋ ರೀ ಜೋಳದ ಹಿಟ್ಟು. ಅದು ಭಾಳ ಎಣ್ಣೆನೂ ಹಿಡಿಯಂಗಿಲ್ಲ, ಏನಿಲ್ಲ, ಚಲೋ ಆಕತ್ರಿ. ಹಂಗಾಗಿ ನಾವು ಜೋಳದ ಹಿಟ್ಟನ್ನು ಹಚ್ತೀವಿ ರೀ.
ಸ್ಟಾರ್ಟ್ ಆಗತ್ತ.
ಏನು?
ಫ್ರೈ ಆಗಾಕ ಮೀನಾ.
ಹಾಂ, ಹಚ್ಚಿಟ್ಟು ನೋಡಲ್ಲ ಈಗ ತವಿ ಒಳಗೆ ಮಸ್ತ್.
ಆದ್ರೆ ನಂಗೆ ಇಷ್ಟಾನ ಆಗೋದಿಲ್ಲ.
ತಿನ್ಬೇಕು ಮೀನಾನ, ಎಲ್ಲ ಥರದ ಮೀನ ತಿನ್ಬೇಕು. ಮೀನ ತಿಂದ್ರೆ ಹೆಲ್ದಿ ಭಾಳ ಚಲೋ ಅಂತಿರ್ತಾರೆ ದಾದಿಮ್ಮ. ಆಮೇಲೆ ನೀವು ಶಾಲೆ ಕಲಿಯೋ ಮಕ್ಕಳು ತಿನ್ಬೇಕು, ಬುದ್ಧಿ ಚುರುಕಾಕತ್ತಂತೇನ.
ಹೌದು.
ಈಗ ಟೈಮ್ ನೋಡ್ರಿ 9:10 ಆತು. ನಮ್ಮ ಮನೆ ಒಳಗೆ ಇಲ್ಲೆಲ್ಲ ಊಟ ಸ್ಟಾರ್ಟ್ ಆಗೈತೆ ರೀ, ಅಡುಗೆನ ಆತು. ಯಾಕಂದ್ರೆ ಮಧ್ಯಾಹ್ನ ವೀಡಿಯೋ ಮಾಡೋದ್ರೊಳಗೆ ನಾವು ಊಟನ ಮಾಡಿದ್ದಿಲ್ಲರಿಪ್ಪ. ಹಾಗಾಗಿ ಊಟ ಮಾಡಿಬಿಡೋಣ ತಗೋರಿ ಬಿಸಿ ಬಿಸಿ ಇದ್ದಾಗ ಅಂಥೇಳಿ ಊಟಕ್ಕೆ ಕೊಟ್ಟೇನಿ ರೀ. ಹೊರಗೆ ಕುಂದಿರ್ಬೇಕಂತ ಹೇಳಿದ್ರೆ ಹೊರಗೆ ಸಿಕ್ಕಾಪಟ್ಟೆ ಥಂಡಿ ಐತಿ.
ಏ ಗಾಳಿ ಭಾಳ ಹೊರಗೆ.
ಹೌದು.
ಥಂಡಿ ಭಾಳ ಐತಿ ಇಲ್ಲಿ.
ಹೆಂಗೈತಿ?
ಎಲ್ಲೇ ಮಳಿ ಬರತೈತಿ ಮಮ್ಮಿ.
ಹ್ಞೂ.
ಎಲ್ಲೇ ಮಳೆ ಬರಾಕತ್ತೈತಿ? ಹ್ಞೂ, ಏನೈತನ್ವ, ಎಲ್ಲಿ ಬರಾಕತ್ತೈತನ? ಹೆಂಗೈತಿ ಮೀನು ಸಾರು?
ಮಸ್ತ್ ಐತಿ.
ಫ್ರೈ ಚಲೋ ಆಗೈತಲ್ರಿ?
ಮಸ್ತ್ ಸಾರು ಮಸ್ತ್ ಆಗೈತಿ.
ಹ್ಞೂ.
ಹಿರಮ್ ಬಂದ್ಲೆ.
ಬಂದ?
ಹ್ಞೂ.
ಎಲ್ಲ
ತಡಿ, ಬರ್ತಾಳೆ ಈಗ. ಬಂದ್ ಹಿರಮ್.
अच्छा लगता है मैगी।
ಹಿರಮ್ ಗುಡ್ಡ.
ಆಮ.
ಅಲ್ಲ ಗುಡ್ಡ.
क्या होना तुझे? हाँ?
ತಗೋ ತಗೋ ಆಕಿಗೆ.
मैगी बनाएंगे क्या?
ಕ್ಯಾ ನಾಮ ಗುಡ್ಡ ತುಜೆ? ಮ್ಯಾಗಿ ಅವನ ಆಕಿಗೆ ಮ್ಯಾಗಿ ಮಾಡಿಸಿ.
कितना होना? दो ना? मैं तीन देता हूँ, चुप बैठे।
ಅಂದ್ರೆ ಆಕಿಗೆ ಎರಡು ಪಾಕೆಟ್ ಅಲ್ಲ, ಅವು ಎರಡು ಇಳಿಬೇಕು.
दो एಳಿ होना कैसा? ನೀವು खाने का, ನೀವು खाने का दो होना।
ಎರಡು ಹೇಳಿ ಸಾಕಾಗಿತ್ತ.
ಹ್ಮ್, ದೋ ಕೊಟ್ಟಾರ, ದೋ ಕೊಟ್ರಬೇಕಂದ್ರಿ ಈಕಿಗೆ.
ಹ್ಞೂ, ಅಕ್ಕಿ ಮತ್ತು ನನ್ನಂಗೆ.
ಹ್ಮ್ ತೇ ತೇ.
ನನಗೂ ಏನು ಹೇಳ ಭರ್ಗು ಖಾನ.
ಹ್ಮ್.
ನನ್ನ ಪ್ಲೇಟ್ನಾಗ ಸ್ವಲ್ಪ ಕಡಿಮೆ ಆತ, ಅವ ಜಗಳಾನ ಹಂಗ ನೋಡಿ. ಈಕಿನು ಈಕಿ ಕೊಟ್ರೊಳಗಿನ ಸ್ವಲ್ಪ ಕಡಿಮೆ ಆತೆ, ಈಕಿದ ಜಗಳಾನ.
हीरो छोटे बच्चे के पास लगाओ आ इधर है।
ತಮ್ಮನ್ನ ಹೊಂಟೆ ಸ್ಕೂಲ್ಗೆ? ಬೂಟ್ ನೋಡ ಎಷ್ಟು ಮಸ್ತ್ ಕಾಣಕತ್ತ ನೀನು, ಹೊಸಾವ್ ಕಂಡ ಕಾಣಕತ್ತ ನೋಡು. ಕ್ಲೀನಾಗಿ ತೊಳ್ಕೊಂಡಿದ್ದಲ್ಲ ಮೊನ್ನೆ. 9:30 ಆತ್ರಿ. ಸಾನಿಯಾ ಹೋಗಿ ಈಗಾಗಲೇ ಒಂದು ತಾಸಿನ ಮೇಲೆ ಆತ್ರಿ. 8:30ಗೆ ಅಂದ್ರೆ ಹೋಗ್ಬಿಡ್ತಾಳ್ರಿ ಆಕಿ. ಅವರ ಸ್ಪೆಷಲ್ ಕ್ಲಾಸ್ ಇರ್ತಾವಂತ್ರಿ ಸ್ಕೂಲ್ ಒಳಗೆ. ಆಮೇಲೆ ತಮ್ಮನ ಪುಳಿಯೋಗರೆ ಮಾಡಿದ್ದೆ, ಅದನ್ನು ಕಟ್ಟಿದ್ದೆ ರೀ ಈಗ ಆಕಿಗೆ. ಚಹಾ ಕುಡಿಯೋಣ್ರಿ ನಾವು.
ಈ ಬ್ಲೌಸ್ ಡಿಸೈನ್ ನೋಡ್ರಿ ಹೆಂಗೈತೆ ಅಂತ ಹೇಳಿದ್ರೆ, ಇದು ಆರಿ ವರ್ಕ್ ಮಾಡ್ಸ್ಯಾರ. ಇದನ್ನು ಹೊಲ್ಯಾಕ ತೊಗೊಂಬಂದಾರ್ರಿ ನಮ್ಮ ನಸ್ರಿನಾರ. ಎಷ್ಟು ಮಸ್ತ್ ಐತೆ ನೋಡ್ರಿ ಇದು. ಫುಲ್ಲು ಮುತ್ತಿಂದ ಆರಿ ವರ್ಕ್ ಮಾಡ್ಯಾರಿ. ಆಮೇಲೆ ಇದು ತೋಳು ರೀ, ಇದು ತೋಳಿಂದ ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಇದು ಎರಡು ತೋಳಿಂದ ನೋಡ್ರಿ. ಇದು ರೆಡ್ ಐತ್ರಿ ಇದು ಜಂಪರ್, ಅದಕ್ಕೆ ಮುತ್ತಿಂದೆಲ್ಲ ವರ್ಕ್ ನೋಡ್ರಿ. ಇದು ಈ ಥರ ಮಾಡ್ಸಿದ ನಂತರ ಮಸ್ತ್ ಕಾಣಿಸ್ತತ್ರಿ. ಇದು ಹಿಂದ್ಗಡೆ ಇದಕ್ಕೆ ಇವು ಬರ್ತಾವಲ್ರಿ, ಕುಚ್ಚು ಬರ್ತಾವಲ್ರಿ ಬ್ಲೌಸಿಗೆ ಅವು ರೀ. ಈ ಥರ ಇಲ್ಲೊಂದು ರೆಡಿ ಆಗಿದ್ದ ಬ್ಲೌಸ್ ರೀ ಇದು. ಇದು ಸಿಂಪಲ್ ಆಗೈತ್ರಿ. ಇದು ತೋಳು ರೀ. ಇದಕ್ಕೆ ಕುಚ್ಚು ನೋಡ್ರಿ ಎಷ್ಟು ಮಸ್ತ್ ಮಾಡ್ಯಾರ ಇದಕ್ಕೆ. ಇದು ಒಂದು ತೋಳು ಹೌದ್ರಿ. ಈ ಥರ ರೆಡಿ ಆಗ್ತತ್ರಿ ಅದು ನೋಡ್ರಿ. ಬ್ಲೌಸ್ ಡಿಸೈನ್ ಅಂತೂ ಸೂಪರ್ ಆಗಿತ್ತು ರೀ. ಅದು ಆರಿ ವರ್ಕ್ ಮಾಡ್ಸಾರಲ್ರಿ, ಹಾಗಾಗಿ ಲುಕ್ ಮಸ್ತ್ ಕಾಣ್ಸಕತ್ತೈತ್ರಿ. ನಾವು ಒಂದೆರಡು ಸೀರೆದು ಅಂಥವು ಮಾಡಿಸ್ಬೇಕಂತ ಅನ್ಕೊಂಡೀನಿ ರೀ ನಾನು. ಅಂದ್ರೆ ಎಂಥ ಸೀರೆ ಇರ್ಬೇಕಂತ ಹೇಳಿದ್ರೆ ರೇಷ್ಮೆ ಸೀರೆ ಇರ್ಬೇಕು ರೀ. ಆ ರೇಷ್ಮೆ ಸೀರೆಗೆ ಅಷ್ಟು ದುಡ್ಡು ಕೊಟ್ಟು ತೊಗೊಂಬಂದಿರ್ತೀವಲ್ಲ ರೀ, ಅಂದ್ರೆ 3,000 ರೂಪಾಯಿ, 3,500 ರೂಪಾಯಿ ಹಿಂಗೆ ಸೀರೆ ತೊಗೊಂಬಂದು ಒಂದು 1800 ರೂಪಾಯಿ ಹಂಗೆ ಆರಿ ವರ್ಕ್ ಮಾಡಿಸಿದ್ವಿ ಅಂದ್ರೆ ಅದಕ್ಕೆ ಬೆಟರ್ ಅನ್ನಿಸ್ತೈತೆ ರೀ. ಈ ಮಾಮೂಲಿ ಈಗ 700 800 ರೂಪಾಯಿ ಸೀರೆಗೆಲ್ಲ ಅಷ್ಟು ದುಡ್ಡು ಕೊಟ್ಟು ಮಾಡ್ಸೋಕೆ ಆಗಂಗಿಲ್ಲ ರೀ. ಸೊ ಅಂಥ ಒಂದೆರಡು ಸೀರೆ ತೊಗೊಂಬಂದು ನಾನು ವರ್ಕ್ ಮಾಡಿಸ್ಬೇಕಂತ ಮಾಡೀನಿ ರೀ. ನೋಡೋಣ ರೀ ಏನಾಗ್ತತೆ ಅಂತೇಳಿ. ಆಮೇಲೆ ಇವಾಗ ನಮ್ಮ ತಮ್ಮನ ಮದ್ವೆ ಬಂತು, ಸಹನನ ಮದ್ವೆ ಬಂತು, ಇವೆರಡು ಮದ್ವೆ ಒಳಗೆ ಒಂದು ಮದ್ವೆ ಒಳಗೆ ಅಂತ ಉಟ್ಕೋಬೇಕಂತ ಮಾಡೀನಿ ರೀ ನಾನು, ಆಸೆ ಐತ್ರಿ. ಸೊ ನೋಡೋಣ ರೀ. ಇವಾಗಂತೂ ಎಲ್ಲ ನಮ್ಮ ಸಾರಿ ಬ್ಲೌಸ್ ಹೊಲ್ಸೋವಂತ್ರ ಆಗ್ಯಾವ್ರಿ ಈಗ ಆಲ್ರೆಡಿ. ಮತ್ತು ಒಂದೆರಡು ತೊಗೊಂಬಂದು ಹೊಲಿಸ್ಬೇಕಂತ ಮಾಡೀನಿ ರೀ. ನೋಡೋಣ ರೀ, ಅಡ್ಜಸ್ಟ್ ಆಯ್ತು ತೊಗೊಂಬಂದು ಹೊಲಿಸ್ಕೊತೀನಿ ರೀ. ಇಲ್ಲಾಂದ್ರೆ ಈಗ ಏನು ಅದಾವಲ್ಲ ರೀ ಅದ್ರೊಳಗೆ ನಾ ಮ್ಯಾರೇಜ್ ಅಂತೂ ಮುಗಿಸ್ತೀವಿ ರೀ. ಸೊ ಈಗ ಇನ್ನೊಂದು ಸಲ ಶಾಪಿಂಗ್ ಹೋಗ್ಬೇಕು ರೀ ಈಗ. ನಮ್ಮ ಯಾರಿಗೆ ರೀ, ತಮ್ಮನ್ನಾಗ, ಸಾನಿಯಾಗ, ನಮ್ಮ ಮನೆಯವ್ರಿಗಿನ್ನೂ ಅವ್ರಿಗೇನು ಯಾವ ಡ್ರೆಸ್ ತೊಗೊಂಡಿಲ್ಲ ರೀ. ಅವರು ಇನ್ನೂ ಡ್ರೆಸ್ ತೊಗೋಬೇಕು ಅನ್ನಾಕತ್ತಾರ. ನೋಡ್ಬೇಕು ರೀ ಯಾವಾಗ ಆಗ್ತೈತೆ ಹೋಗೋದು ಅಂಥೇಳಿ. ಯಾಕಂದ್ರೆ ಇದು ಒಂದು ತಿಂಗಳು ಪೂರ ಟೈಮ್ ಐತ್ರಿ ನಮಗೆ. ಮತ್ತು ಮುಂದಿನ ತಿಂಗ್ಳು ಅನ್ನೋದ್ರಾಗ ಅಂದ್ರೆ ಮದ್ವೆದು ಕೆಲಸ ಸ್ಟಾರ್ಟಿಂಗ್ ಆಗ್ತೈತೆ ರೀ. ಸೊ ಅವಾಗಂತೂ ಏನು ಮಾಡೋಕೆ ಆಗಂಗಿಲ್ಲ ರೀ. ಆಮೇಲೆ ನಾವು ಏನಾದರೂ ಸ್ಯಾರಿ ಆಮೇಲೆ ಏನು ತೊಗೊಂಬಂದ್ವಿ ಅಂತ ಹೇಳಿದ್ರೆ ನಮ್ಮ ಬ್ಲೌಸ್ ಎಲ್ಲ ನಾವು ಇಲ್ಲೇ ಸ್ಟಿಚಿಂಗ್ ಮಾಡಿಸ್ಕೊಂಡು ಹೋಗ್ಬೇಕು ರೀ. ಇಲ್ಲಿ ಮಾಡಿಸಿದ್ವು ನಮಗೆ ಎಲ್ಲ ಕಂಫರ್ಟೇಬಲ್ ಅನ್ನಿಸ್ತಾವ್ರಿಪ್ಪ. ಯಾಕಂದ್ರೆ ನಾವು ಬೇರೆ ಎಲ್ಲಿನೂ ಮಾಡಿಸಿಲ್ಲ ರೀ ಇಷ್ಟು ದಿನ ಆದ್ರೆ ಬ್ಲೌಸ್. ಆಮೇಲೆ ನಮ್ಮ ಸಹನಾ, ನಮ್ಮ ನಸರಿನ, ಜೈರಾ ಅದೆಲ್ಲ ಹೊಲಿತಾರಲ್ಲ ರೀ, ನಮ್ಮ ಅಳತೆ ಎಲ್ಲ ಕರೆಕ್ಟ್ ಗೊತ್ತಿರ್ತೈತೆ ಅವ್ರಿಗೆ, ಕರೆಕ್ಟಾಗಿ ಹೊಲಿತಾರೆ ರೀ. ಆಮೇಲೆ ಬೇರೆದವರು ಹೊಲಿತಾರೆ ರೀ. ನಾವು ಇಷ್ಟು ದಿನ ಆದ್ರೆ ಯಾರ ಕಡೆನೂ ಹೊಲ್ಸಿಲ್ಲಲ್ಲ ರೀ. ಇವರು ಹೊಲ್ದಿದ್ದು ಉಟ್ಕೊಂಡು ಉಟ್ಕೊಂಡು ನಮಗೆ ರೂಢಿ ಆದಂಗೆ ಆಗ್ಬಿಟ್ಟೈತೆ ರೀ. ಸೊ ಹಾಗಾಗಿ ಈಗ ನಮ್ಮ ನಸರಿನ್ಗೆ ಹೇಳೀನಿ, ನಮಗೆ ಇನ್ನೊಂದು ಎರಡು ಮೂರು ಅದಾವ ನೀನು ಹೊಲ್ಕೊಡು ಅಂತಂದು ಹೇಳಿ. ಯಾಕಂದ್ರೆ ನಮ್ಮ ಸಹನಾನು ಅದಾವೆ ರೀ, ಅವರು ಎಲ್ಲ ಡ್ರೆಸ್ಸು ಬ್ಲೌಸ್ ಅದನ್ನೆಲ್ಲ ಹೊಲ್ಕೊಳಕತ್ತಲ್ಲ ರೀ, ಆಕೆವು ಭಾಳ ಅದಾವೆ ರೀ. ಆಮೇಲೆ ಈಗ ನಿಮ್ಮ ಹೊಲ್ಕೊಡ್ತೀನಿ ಅಂತಂದು ಹೇಳ್ರಿ ನಮ್ಮ ನಸ್ರಿನ, ಆಕೆ ಕಡೆ ಹೋಗಿ ಹಾಕ್ಬೇಕು ರೀ. ಮೊನ್ನೆ ನಮ್ಮ ಸಾನಿ ಒಂದು ಅವರು ದೊಡ್ಡವನ ಕಡೆ ತೊಗೊಂಡಳ್ರಿ ರೆಡ್ ಕಲರ್ ಸ್ಯಾರಿ. ಆಮೇಲೆ ನಾನು ಒಂದು ಸಿಂಪಲ್ ಆಗಿರೋದು ತೊಗೊಂಡಿನಿ ರೀ, ಮೆಹಂದಿ ಕಲರ್ ಅದು ಹೊಲಿಸ್ಬೇಕ್ರಿ. ಇನ್ನೂ ಏನಿಲ್ಲ ಅಂತ ಹೇಳಿದ್ರೆ ಇನ್ನೊಂದು 4 ಬ್ಲೌಸ್ ಅದಾವ್ರಿ ಹೊಲ್ಸವು, ಅವನು ಹೊಲಿಸ್ಕೊಂಡು ತೊಗೊಂಡು ಹೋಗ್ತೀನಿ ರೀ. ಅವು ಯಾವಾಗ ಆಗ್ತತ ನೋಡ್ಬೇಕ್ರಿ. ಆಮೇಲೆ ಶಾಪಿಂಗ್ ಒಂದು ಮಾಡ್ಬೇಕು. ಇದೆಲ್ಲ ಐತೆ ನೋಡ್ರಿಪ್ಪ ಇನ್ನೂ ಕೆಲಸ, ಮದ್ವೆದು ಇಷ್ಟೆಲ್ಲ ಐತ್ರಿ. ಆಮೇಲೆ ಈಗ ನಮ್ಮ ಮನ್ಯಾಗ ಈಗ ಒಂದು ಆತಂದ್ರೆ ಒಂದೇ ಮದುವೆ ಆಗಿತ್ತಂದ್ರೆ ಇಷ್ಟೇನ ನಾವು ಶಾಪಿಂಗ್ ಮಾಡ್ತಿದ್ದಿಲ್ಲ. ಈಗ 2 ಮದುವೆ ಅದಾವೆ ರೀ. ಫಸ್ಟ್ ನಮ್ಮ ತಮ್ಮಂದು ಆಗ್ತೈತ್ರಿ, ಆಮೇಲೆ ಅದ್ರ ನೆಕ್ಸ್ಟ್ ನಮ್ಮ ಸಹನಂದ ಐತ್ರಿ. ಸೊ 2 ಮದುವೆಗೆ ಪ್ರಿಪ್ರೇಷನ್ ಆಗ್ಬೇಕಲ್ರಿ ನಾವು ಎಲ್ಲ ಡ್ರೆಸ್. ಸೊ ಹಾಗಾಗಿ ಈಗ ಭಾಳ ಇದು ಆಗತೈತ್ರಿ. ನನಗಂತ್ರ ಈಗೆಲ್ಲ ಸೀರೆ ನಾನು ಹೊಲ್ಸಿಟ್ಟೀನಿ ರೀ ಬ್ಲೌಸ್. ಈಗ ಏನೋ ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ನೋಡ್ರಿಪ್ಪ, ಈಗ ಅವ್ರು ಇನ್ನೂ ಯಾವ್ಯಾವ ತೊಗೊತಾರೋ ಏನೇನು ತೊಗೊತಾರೋ ಅವರು ಏನು ಹೇಳಿಲ್ಲ. ನಮ್ಮ ಸಾನಿಯಾ ನೋಡಿದ್ರೆ ಸಾರಿ ಉಟ್ಕೊತೀನಿ ಅಂತಂದ್ರೆ ಸಾರಿ ತೊಗೊಂಬಂದಾಳ, ಏನಾಗ್ತತ ನೋಡ್ಬೇಕ್ರಿ. ನಮಗಿವತ್ತು ಪೂನಾದಿಂತ್ರ ನಮಗೊಬ್ರು ವಾಟ್ಸಪ್ ಒಳಗೆ ಮೆಸೇಜ್ ಹಾಕಿ ಅವ್ರ ಮಗಳ ಫೋಟೋ ಹಾಕಿ ನಮಗೆ ವಿಶ್ ಮಾಡ್ರಿ ಅಂತ ಹೇಳ್ಯಾರಿ. ಅವ್ರದ್ದು ಹೆಸರೇನ ಅಂತಂದು ಹೇಳಿದ್ರೆ ಪ್ರಿಷಾ ಅಂಥೇಳಿ. ಪ್ರಿಷಾ ಅವರೇ, many more happy returns birthday, ನೀನು ಯಾವಾಗಲೂ ನಗನಗತ್ತಾ ಖುಷಿಲಿಂತ್ರ ಇರು ಅಂಥೇಳಿ ನಾವು ಆ ದೇವ್ರ ಕಡೆ ಕೇಳ್ಕೊತೀವಿ.
ಇವತ್ತು ನೋಡ್ರಿ ನಮಗಂತೂ ಸಿಕ್ಕಾಪಟ್ಟಿ ಖುಷಿ ಆಗೈತಿ. ಈ ಖುಷಿಗೆ ಕಾರಣ ಏನಂತೇಳಿ ನಿಮಗೆ ಹೇಳ್ತೇವಂತೆ. ಇವತ್ತಿಗೆ ನಾವು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 3 ವರ್ಷದ ಮ್ಯಾಗ ಆತ್ರಿ. 3 ವರ್ಷದ ಮ್ಯಾಗ ಆಗತ್ತೆ ಕರಿ, ಬಟ್ ಇವತ್ತೇನು ಖುಷಿ ಆಗತ್ರಿಪ್ಪ ಅಂತ ಹೇಳಿದ್ರೆ ನಮಗೆ ಫಸ್ಟ್ ಟೈಮ್ ರೀ ಯೂಟ್ಯೂಬ್ಲಿಂತ್ರ ನಮಗೆ ಇಷ್ಟು ದೊಡ್ಡ ಪೇಮೆಂಟ್ ಬರಾಕತ್ತಿದ್ದ ಫಸ್ಟ್ ಟೈಮ್. ಇದು ನಮಗೆ ಅಂತ ಅಲ್ರಿ, ಯಾರ್ಯಾರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲ್ಲ ಅವ್ರಿಗೆಲ್ಲರಿಗೂ ಇದು ಖುಷಿ ಆಗಿರ್ಬೋದು. ಯಾಕಂತ ಹೇಳಿದ್ರೆ ಯೂಟ್ಯೂಬ್ ಐತಲ್ರಿ, ಈಗ ಡಬಲ್ ಡಬಲ್ ಪೇಮೆಂಟ್ ಕೂಡ ಆಗ್ತೈತಿ. ಹಿಂಗಾಗಿ ಯಾರ್ಯಾರು ಚೆಕ್ ಮಾಡಿಲ್ಲ ಚೆಕ್ ಮಾಡ್ಕೋರಿ.
ಹೌದ್ರಿ.
ಬರ್ರಿ ನಾವು ನಿಮಗೆ ಪ್ರೂಫ್ ಸಮೇತ ತೋರಿಸ್ತೇವಂತ ಈಗ.
ದೀಪಾವಳಿ ಮುಗಿದು ಒಂದು ತಿಂಗಳಾತ.
ಹಾಂ,
ಮೋಸ್ಟ್ಲಿ ಇವಾಗ ಇರ್ಬೋದು ಅಲ್ಲಿ ಯೂಟ್ಯೂಬಿಗೆ ಏನ್ರಿ ದೀಪಾವಳಿ, ಅದಕ್ಕೆ ಎಲ್ಲರಿಗೂ ಇವಾಗ ಬೋನಸ್ ಕೊಡಾಕತ್ತೈತೆ.
ದೀಪಾವಳಿ ಹಬ್ಬ
ಅದು ಎಷ್ಟು ಒಂದ್ ಪಟ್ಟಲ್ಲ ಎರಡೆರಡು ಪಟ್ಟು ಕೊಡಾಕತ್ತೈತೆ.
2 ಪಟ್ಟಲ್ಲ 4 ಪಟ್ಟು ಕೊಡಾಕತೈತಿ.
ಹೌದಾ?
4 ಪಟ್ಟು ಬಾಯಲ್ಲಿ ತೋರಿಸ್ತೀನಿ ನಿನಗೆ ನಾನು. ನೋಡಿಲ್ಲಿ, ಇದು ಆನ್ ಮಾಡಿದ್ಯಾ?
ಹಾಂ.
ಪಾರ್ಟಿ ಸ್ಟುಡಿಯೋ ಆನ್ ಮಾಡಿದ್ಯಾ?
ಹ್ಞೂ.
ಈಗ ನೋಡ ಇಲ್ಲಿ ಒಂದು ನಿಮಿಷ ನೋಡಿ, ಇಲ್ಲಿ ಅರ್ನಿಂಗ್
989.47.
.47 ಅಂದ್ರೆ ಇದು ಡಾಲರ್ ಇದೆ.
ಹಾಂ
ಇದನ್ನು ನಾವು ಏನರ ಇಂಡಿಯನ್ ರುಪೀಸ್ ಒಳಗೆ ಕನ್ವರ್ಟ್ ಮಾಡಿದ್ರೆ ಎಷ್ಟು ಆಕೈತೆ ಅಂತೇಳಿ ಹೇಳ್ತೀನಿ ನಾನು ನಿಮಗೆ.
ಹಾಂ.
ಜಸ್ಟ್ ವೇಟ್, ಇಲ್ಲಿ ಹಾಕಬೇಕು ಇದನ್ನು.
89 ಪಾಯಿಂಟ್ 47.
989.47 ಇಷ್ಟು ಡಾಲರ್ ಇದೆ.
ಹಾಂ
ಇಷ್ಟು ಡಾಲರ್ ಜಮಾ ಅದ ಅಂತಂದ್ರೆ ಬರುವಂಥ ಪೇಮೆಂಟ್ ಸಿಗೋತಾನೆ 87,760 ರೂಪಾಯಿ.
ಹಾಂ ಹಾಂ.
87,760 ರೂಪಾಯಿ.
ಹ್ಞೂ
ಎಷ್ಟು ಡಾಲರ್ ಜಮಾ ಆದ್ರೆ $989.47 ಜಮಾ ಆತಂತ ಹೇಳಿದ್ರೆ ಬರುವಂಥ ಪೇಮೆಂಟ್ 87,760 ರೂಪಾಯಿ.
ಹ್ಞೂ
ಇದೇ ಇನ್ನೊಂದು ಚಾನಲ್ ತೋರ್ಸೋಣ ನಿಮಗೆ. ಇದಾತ ನಮ್ದು ಫ್ಯಾಮಿಲಿ ಬ್ಲಾಗ್ ಇದೆ.
ಹ್ಞೂ.
ಈ ನಮ್ದು ಇನ್ನೊಂದು ಚಾನಲ್ ಐತಿ.
ನೋಡುವ ಇಲ್ಲಿ ಅದ್ರದ್ದು ರನ್ನಿಂಗ್ ಇದೆ $890.15 ಇವು.
ಹಾಂ ಹಾಂ.
ನೋಡಿ ಇಲ್ಲಿ 78,951. ನಮ್ಮ ಎರಡು ಚಾನಲ್ ರೊಕ್ಕ ಸೇರಿಸಿದ್ರೆ 1,66,000.705 ರೂಪಾಯಿ.
ಕನಸ ನನಸ್ರಿಪ್ಪ ಇದು.
ಇದು ಕನಸು ಅಲ್ಲ, ನೆನಸು ಅಲ್ಲ. ಯೂಟ್ಯೂಬ್ನಿಂದ ಯೂಟ್ಯೂಬ್ಗೆ ಆಗಿರುವಂಥ ಒಂದು ಸಣ್ಣ ಮಿಸ್ಟೇಕ್ ಇದೆ. ಮಿಸ್ಟೇಕ್ ಏನಾಗೈತ್ರಿಪ್ಪ ಅಂತ ಹೇಳಿದ್ರೆ, ಯಾರ್ಯಾರು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರಲ್ಲ, ಯಾರ್ಯಾರು ಯೂಟ್ಯೂಬ್ ಚಾನಲ್ ಅದಾವಲ್ಲ, ಅವರೆಲ್ಲ ಹೋಗ್ರಿ ಒಮ್ಮೆ YT studio open ಮಾಡಿರಿ, ನಿಮ್ಮ ಅರ್ನಿಂಗ್ ಚೆಕ್ ಮಾಡಿರಿ. ನಿಮ್ಮ ಅರ್ನಿಂಗ್ ಚೆಕ್ ಮಾಡಿದ ಮ್ಯಾಗ ನಿಮಗೆ ಗೊತ್ತಾಗುವಂಥ ವಿಷಯ ಏನಂತ ಹೇಳಿದ್ರೆ, ನೀವು ಫಸ್ಟ್ ಶಾಕ್ ಹಾಕಿರಿ, ನನಗೆ ಬರುವಂಥ ಡಾಲರ್ ಇಷ್ಟಲ್ಲ, ಬಟ್ ಇಲ್ಲಿ ಡಬಲ್ ಜಮಾ ಆಗಿದೆ ಅಂತೇಳಿ ನೀವು ಫಸ್ಟ್ ಶಾಕ್ ಹಾಕಿರಿ. ಇಲ್ಲಿ ಶಾಕ್ ಆಗೋ ಅವಶ್ಯಕತೆ ಏನೂ ಇಲ್ಲ. ಯಾಕಂತ ಹೇಳಿದ್ರೆ ಯೂಟ್ಯೂಬ್ ಏನೈತಲ್ರಿ, ಇಲ್ಲಿ ಸಣ್ಣ ಮಿಸ್ಟೇಕ್ ಮಾಡೈತಿ. ಮಿಸ್ಟೇಕ್ ಆಗೋದ್ಲಿಂತ ಐತಲ್ರಿ ನಮ್ಮ ಡಾಲರ್ ಡಬಲ್ ಜಮಾ ಆಗೈತಿ, ಡಬಲ್ ತ್ರಿಬಲ್ ಜಮಾ ಆಗೈತಿ.
ಹಾಂ.
ಸೊ ಹೀಗಾಗಿ ಎಷ್ಟು ಪೇಮೆಂಟ್ ಯಾರಿಗೂ ಬರಂಗಿಲ್ಲ. ನೀವೇನು ಕಷ್ಟಪಟ್ಟು ನೀವು ಬ್ಲಾಗ್ ಮಾಡಾಕತ್ತೀರಲ್ಲ, ವಿಡಿಯೋ ಹಾಕಾಕತ್ತೀರಲ್ಲ, ಅಷ್ಟು ಪೇಮೆಂಟ್ ಅಂತ ನಿಮಗೆ ಬಂದೇ ಬರ್ತೈತಿ.
ಹ್ಞೂ.
ಇದು ಡಬಲ್ ತ್ರಿಬಲ್ ಯಾಕೆ ತೋರ್ಸಾತೈತ್ರಿಪ್ಪ ಅಂತ ಹೇಳಿದ್ರೆ ಯೂಟ್ಯೂಬ್ಲಿಂತ್ರ ಆಗಿರುವಂಥ ಮಿಸ್ಟೇಕ್ ಇದೆ. ಆಮ್ಯಾಗ ಯೂಟ್ಯೂಬ್ ಇಲ್ಲಿ ಮೆಸೇಜು ಮಾಡೈತಿ, ಹಿಂಗೆ ಮಿಸ್ಟೇಕ್ ಆಗೈತಿ, ಯಾರು ಇದು ಆಗಬೇಡ್ರಿ ಅಂಥೇಳಿ.
ಹಾಂ.
ಸೊ ನಮಗೆ ನಾವು ಫಸ್ಟ್ ಹಿಂಗೆ ಖುಷಿನಾಗಿದ್ವಿ.
ಹೌದು.
ಯಾಕಂತ ಹೇಳಿದ್ರೆ
ನಾವು ಈಗ 2 ದಿನದ ಹಿಂದೆ ನೋಡಿದಂತ ಅರ್ನಿಂಗ್ ಅದ ಅರ್ನಿಂಗ್, ಮತ್ ಇವತ್ ಬೆಳಿಗ್ಗೆ ನೋಡಿದಂಥದ್ದು ಬ್ಯಾರೆ ರೀ.
ಡಾಲರ ಬ್ಯಾರೆ, ಹಾಂ,
ಇವತ್ ಬೆಳಿಗ್ಗೆ ನೋಡ್ಕುಳಿಗ ಅಂದ್ರ ನಾವು ಸಿಕ್ಕಾಪಟ್ಟೆ ಶಾಕ್ ಆಗ್ಬಿಟ್ವಿ. ಯಾಕ್ರಿ ನಾವು ನೋಡಿದ್ದು ನಿನ್ನೆ ಮೊನ್ನೆ ನೋಡಿದ್ದು ಇಷ್ಟ, ಇವತ್ತು 2 ದಿನ ಅನ್ನೋದ್ರಾಗ ಇಷ್ಟ ಅರ್ನಿಂಗ್ ಹೆಚ್ಚಿಗೆ ಆಗೈತ ನಮ್ದು ಅಂತಂದ್ ಹೇಳಿ ನಾವು ಸಿಕ್ಕಾಪಟ್ಟೆ ಖುಷಿ ಪಟ್ವಿ. ಆಮೇಲೆ ನಮಗ್ ಗೊತ್ತಾತ ಮೆಸೇಜ್ ಎಲ್ಲ ನೋಡಿದ್ಮೇಲೆ ಯೂಟ್ಯೂಬ್ ನಿಂತ್ರ ಆಗಿರುವಂತ ಇದು ಸಣ್ಣ ಮಿಸ್ಟೇಕ್ ಲಿಂತ್ರ ಎಲ್ಲರ ಅರ್ನಿಂಗ್ ಡಬಲ್ ತ್ರಿಬಲ್ ಆಗ್ಯಾವು. ಸೊ ಹಂಗಾಗಿ ಇಲ್ಲೇನು ಮಿಸ್ಟೇಕ್ ಆಗುವಂತ ಅವಶ್ಯಕತೆ ಇಲ್ರಿ. ನಮ್ಮ ಫಸ್ಟಿಗೆ ಏನು ಅರ್ನಿಂಗ್ ನಮಗೆ ತೋರ್ಸಿರ್ತೈತಲ್ರಿ, ಅದ ಅರ್ನಿಂಗ್ ಪೇಮೆಂಟ್ ನಮಗ ಬರದ್ರಿ. ನಮಗೇನಾರ ಈ ತಿಂಗಳ 1.5 ಲಕ್ಷ ರೂಪಾಯಿ ಬಂದೈತಿ, ತಿಂಗಳ ತಿಂಗಳ ಇಷ್ಟ ಬರಕತ್ತೈತಪ್ಪ ಅಂತಂದ್ ಹೇಳಿದ್ರ ನಾವ್ ಕಂಡಂತ ಕನಸು ಅಂದ್ರ ನಾವ್ ಕನಸು ಏನಪ್ಪಾ ಅಂದ್ರ ಮನಿ. ನಾವ್ ಇಷ್ಟೊತ್ತಿಗೆ ಯಾವಾಗ ಮನಿ ಕಟ್ತಿದ್ದೀವಿ ನಾವು. ಸೊ ಹಂಗೇನ್ ಆಗಂಗಿಲ್ರಿ. ನಾವ್ ಎಷ್ಟ್ ಕಷ್ಟ ಪಡ್ತೀವಲ್ರ ದೇವ್ರ ಅಷ್ಟ ನಮಗ ಪ್ರತಿಫಲ ಕೊಡ್ತಾನ್ರಿ. ಸೊ ಅಷ್ಟ ಬಂದ್ರ ಸಾಕು ಅಂತೇಳಿ ನಾವು ಎಕ್ಸ್ಪೆಕ್ಟ್ ಮಾಡ್ತೀವ್ರಿ. ನಮಗೆ ಅದ್ರ ಜಾಸ್ತಿ ಏನ್ ಬರೋದ್ ಬೇಡ. ಸೊ ಯಾರು ಏನ ಕನ್ಫ್ಯೂಸ್ ಆಗಕ ಹೋಗ್ಬೇಡ್ರಿ.
ಕನ್ಫ್ಯೂಸ್ ಆಗಬೇಡ್ರಿ ಅಂತೇಳಿ ನಿಮಗೆಲ್ಲ ಇದನ್ನು ವಿಡಿಯೋ ಮೂಲಕ ಹೇಳಾಕತ್ತೀವಿ ನಾವು.
ಹಾ.